ನಮಸ್ಕಾರ. ಮೊದಲನಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ thank you so much. ಮೊನ್ನೆ ಟ್ರೈಲರ್ ರಿಲೀಸ್ ಇವೆಂಟಿಗೆ ನಾನು ಬೆಂಗಳೂರಲ್ಲಿ ಇಲ್ದಿರೋ ಕಾರಣ ಬರ್ಲಿಕ್ಕೆ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಅದಕ್ಕೆ ಸಾರಿ ಅಂತ ಕೇಳ್ತೀನಿ. ಇವತ್ತು ಈವೆಂಟ್ಗೆ ಇನ್ವೈಟ್ ಮಾಡೋದಕ್ಕೆ ತುಂಬ thank you. First of all, ನಾನೊಬ್ಬ ಆಡಿಯನ್ಸ್ ಆಗಿ ಹೇಳೋದಿದ್ರೆ, ನಾನೊಂದು ಸಿನಿಮಾಕ್ಕೆ ಹೋಗ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ಒಂದು ಸಿನಿಮಾದ ಟೈಟಲ್ ನೋಡಿ ಹೋಗುವಂಥ ಎಷ್ಟೋ ಸಿನಿಮಾಗಳಿದೆ. ಅದೇ ರೀತಿ ಒಂದು ಒಳ್ಳೆ ಟೈಟ್ಲ್ ಅಂತ ಹೇಳ್ಬೋದು. ನಮ್ಮ ಚಿತ್ರದಲ್ಲಿ ಗಜರಾಮ ಅಂತ ಇಟ್ಟಿದ್ದಾರೆ. ನನ್ನ ಪರ್ಸ್ನಲ್ ಫೇವ್ರೆಟ್ ಅಂತ ಹೇಳ್ಬೋದು ಗಜರಾಮ. ಯಾಕೆಂದರೆ ನಾನು ಆಂಜನೇಯನ ಪರಮ ಭಕ್ತ. ಗಜರಾಮ ತುಂಬ ಕನೆಕ್ಟ್ ಆಗಿರುವಂಥ ಟೈಟಲು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳೋದಿದೆ, ನರ್ಸಿ sir, thank you so much. ಅವರ ಹಿಂದಿನ ಬಾಂಡ್ ರವಿ ಚಿತ್ರದಲ್ಲೂ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ರು. ಅವರ ಲೈಫ್ ಲೈನ್ ಫಿಲಮ್ಸ್ ಮುಖಾಂತರ ಈ ಚಿತ್ರದಲ್ಲೂ ಒಂದು ಒಳ್ಳೆ ಮೇಜರ್ ಪಾತ್ರ ಮಾಡುವಂಥ ಅವಕಾಶ ಸಿಕ್ತು. ಆ್ಯಂಡ್ ನಮ್ಮ ಝೇವಿಯರ್ ಸರ್ ಬಗ್ಗೆ ಹೇಳೋದಿದ್ರೆ, ಒನ್ ಆಫ್ the producer, ನನಗೆ ಅವ್ರ ಮೇಲೆ ತುಂಬ ಪ್ರೀತಿ, ವಿಶ್ವಾಸ, ಒಂದು ಏನೊಂದು ರೆಸ್ಪೆಕ್ಟ್, ಬ್ರದರ್ಹುಡ್ ಅಂತ ಹೇಳ್ಬೋದು. ಸರ್, ನಿಮಗೂ ತುಂಬ thank you ಅವಕಾಶ ಕೊಟ್ಟಿದ್ದಕ್ಕೆ ಈ ಸಿನಿಮಾದಲ್ಲಿ. ಆ್ಯಂಡ್ ನಮ್ಮ ಸುನಿಲ್ ಸರ್ ಬಗ್ಗೆ ಹೇಳೋದಿದ್ರೆ, ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ನಿರ್ದೇಶಕ ಬಂದಿದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು ಸರ್. ಆ್ಯಂಡ್ ನಾನು ಪರ್ಸ್ನಲ್ ಆಗಿ ಹೇಳಬೇಕು ಅಂತಿದ್ರೆ, ನಾನು ತುಂಬ ವರ್ಷಗಳಿಂದ ಕಾಯ್ತಿದ್ದೆ ಒಂದು ಕುಸ್ತಿ ಪೈಲ್ವಾನ್ ಪಾತ್ರ ಮಾಡಬೇಕು ಅಂತೇಳಿ. ಆದರೆ ಆ ಥರದ ಪಾತ್ರಗಳು ನನಗೆ ಇದುವರೆಗೂ ಸಿಕ್ಕಿರಲಿಲ್ಲ. ಬಟ್ ಗಜರಾಮದ ಮುಖಾಂತರ ನನಗೊಂದು ಕುಸ್ತಿ ಪೈಲ್ವಾನ್ ಪಾತ್ರ ಸಿಕ್ತು. ತುಂಬ ಖುಷಿ ಆಯಿತು. ಆ್ಯಂಡ್ ಕೆಲವು ಸ್ಟೈಲ್ ಆಫ್ ಕುಸ್ತಿ ಅನ್ನೋದೇನಿದೆ, ಆ ಪಟ್ಟುಗಳನ್ನು ಹಾಕೋದಾಗಿರ್ಬೋದು ಅಂತ ಕೆಲವು ಸ್ಟಂಟ್ಸ್ಗಳನ್ನು ಮಾಡುವಂಥ ಅವಕಾಶ ಸಿಕ್ತು. ನಮ್ಮ ಶಿವ ಮಾಸ್ಟರ್ ಕಡೆಯಿಂದ ಒಂದು ಒಳ್ಳೆ ಫೈಟ್ ಕಂಪೋಸ್ ಆಗಿದೆ. ಆ್ಯಂಡ್ ರಾಜವರ್ಧನ್ ಸರ್, ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ಇನ್ನು ಕೂಡ ಫ್ಯೂಚರಲ್ಲಿ ತುಂಬ ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ಆಸೆ ಪಡ್ತೀನಿ. ಫೆಬ್ರವರಿ 7ನೇ ತಾರೀಕು ಗಜರಾಮ ರಿಲೀಸ್ ಆಗ್ತಿದೆ. ತಾವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.